ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು ಸರ್ವಶಕ್ತಿ ನುಡಿಯ ಮತ್ತೊಂದು ಕೊಡುಗೆ. ನಿಮ್ಮ ಮನೆಯ ವಾಯುವ್ಯ ದಿಕ್ಕಿನ ಭಾಗವು ಎತ್ತರ ಇಲ್ಲವೇ ತಗ್ಗು ಇದ್ದರೆ ವಾಸ್ತುಶಾಸ್ತ್ರದ ಪ್ರಕಾರ ಅದರ ಶುಭ ಮತ್ತು ಅಶುಭವನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ ಮತ್ತು ಅತ್ಯಂತ ಸರಳ ಪರಿಹಾರವನ್ನು ತಿಳಿಸಲಾಗಿದೆ. ಅಷ್ಟದಿಕ್ಕಿನಲ್ಲಿ ಒಂದಾದ ವಾಯುವ್ಯ ದಿಕ್ಕು ಮತ್ತು ಪಶ್ಚಿಮ ಉತ್ತರ ದಿಕ್ಕಿನ ಮಧ್ಯೆ ಬರುವುದು. ಈ ವಾಯುವ್ಯ ದಿಕ್ಕಿನ ಅಧಿಪತಿ ಚಂದ್ರನಾಗಿರುವನು. ಚಂದ್ರನು ಮಾತು, ಸಹೋದರಿ, ಮನಸ್ಸಿನ ಕಾರಕನಾಗಿರುವನು. ಈ ದಿಕ್ಕಿನಲ್ಲಿ ಮನೆಯಲ್ಲಿ ಅತ್ಯಂತ ಶುಭ ಫಲವನ್ನು ನೀಡುವಂಥ ದಿಕ್ಕಾಗಿದೆ. ಈ ದಿಕ್ಕಿನಲ್ಲಿ ಹೆಚ್ಚು ಸ್ವಚ್ಛವಾಗಿ ಇಟ್ಟುಕೊಂಡರೆ ಮನೆಯ ಯಜಮಾನನ ಆಯಸ್ಸು, ಶಕ್ತಿ ಹೆಚ್ಚಾಗುವುದು. ಮನೆಯ ಒಳಗೆ ಹಾಗೂ ಮುಂದಿನ ಖಾಲಿ ಜಾಗ ತಗ್ಗಾಗಿದ್ದರೆ ಶತ್ರುಗಳು ಹೆಚ್ಚಾಗುವರು, ಆಸಿಡಿಟಿ ಹೆಚ್ಚಾಗುವುದು, ತಿಂದ ಅನ್ನ ಕರಗದಿರುವುದು, ಮಾನಸಿಕ ನೆಮ್ಮದಿ ಇಲ್ಲದಿರುವುದು, ಅನಾರೋಗ್ಯ ಬಾಧಿಸುವುದು. ವಾಯುವ್ಯ ಭಾಗ ಎತ್ತರವಾಗಿದ್ದರೆ ಆ ಮನೆಗೆ ಹಣಕಾಸು ಐಶ್ವರ್ಯ ಹೆಚ್ಚುವುದು. ವಾಯುವ್ಯ ಭಾಗದಲ್ಲಿ ಅಡಿಗೆ ಮನೆ ಇದ್ದರೆ ಮನೆಯಲ್ಲಿ ಜಗಳ, ಅಶಾಂತಿ, ನೆಮ್ಮದಿ ಇರುವುದಿಲ್ಲ, ಹಣಕಾಸು ನಷ್ಟವಾಗುವುದು. ವಾಯುವ್ಯ ಭಾಗದಲ್ಲಿ ನೀರಿನ ಸಂಪು ಇದ್ದರೆ ಸಂಸಾರದಲ್ಲಿ ಕಲಹ, ಜಗಳವಾಗುವುದು, ನೀರಿನಿಂದ ಬರುವ ರೋಗಗಳು ಹೆಚ್ಚಾಗಿ ಬಾಧಿಸುವುದು. ವಾಯುವ್ಯ ಭಾಗದಲ್ಲಿ ಕಸ ಕಡ್ಡಿಗಳಿದ್ದು ಹೆಚ್ಚು ಸ್ವಚ್ಛತೆ ಇಲ್ಲದಿದ್ದರೆ ಯಾವುದೇ ಚೆನ್ನಾಗಿ ನಡೆಯುವ ವ್ಯಾಪಾರವೂ ಕೂಡ ನಷ್ಟವಾಗುವುದು. ವಾಯುವ್ಯ ಭಾಗ ಸ್ವಚ್ಛವಿಲ್ಲದಿದ್ದರೆ ಆ ಮನೆಯ ಮೇಲೆ ಸಾಲ ಹೆಚ್ಚಾಗುವುದು. ಇದರಿಂದ ಮನೆಯು ಹರಾಜು ಮಾಡುವ ಪರಿಸ್ಥಿತಿ ಬರುವುದು. ಹಾಗೂ ಮನೆಯಲ್ಲಿ ಹೆಚ್ಚು ಮಕ್ಕಳಿದ್ದರೆ ಒಬ್ಬರು ಮನೆಯನ್ನು ಬಿಟ್ಟು ಪರದೇಶ ಅಥವಾ ಪರಸ್ಥಳದಲ್ಲಿ ವಾಸ ಮಾಡುವರು. ವಾಯುವ್ಯ ಭಾಗದಲ್ಲಿ ದನದ ಕಟ್ಟಿಗೆ ಕಟ್ಟಿದರೆ ಆ ಮನೆಯಲ್ಲಿ ಸದಾ ಶಾಂತಿ ನೆಮ್ಮದಿ ನೆಲೆಸುವುದು. ವಾಯುವ್ಯ ದಿಕ್ಕಿನಲ್ಲಿ ವಾಸ್ತುದೋಷವಿದ್ದರೆ ಚಂದ್ರಗ್ರಹ mantra ಬರೆದು ಗೋಡೆಯ ಮೇಲೆ ಅಂಟಿಸಿ ಅದನ್ನು ಧ್ಯಾನ ಮಾಡುವುದು, ಪ್ರತಿದಿನವೂ ಜಪ ಮಾಡುವುದು ಅಥವಾ ಮಂತ್ರವನ್ನು ಹೇಳಿದರೆ ವಾಯುವ್ಯ ದಿಕ್ಕಿನ ವಾಸ್ತುದೋಷ ನಿವಾರಣೆಯಾಗುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.